ಕೇಳ್ತೀರಾ ಅನ್ನೋದನ್ನ ಹೇಳ್ಬೇಕು. ಯಾರಿಗೆ ಕೇಳ್ತೀರಾ? ಓ, ನಮ್ಮ ಹೀರೋಗೆ.
ನೀ ಮದ್ವೆ ಆಗೋ ಹುಡುಗಿ ಹೇಗಿರ್ಬೇಕು?
ಅಲ್ಲಮ್ಮ, ಈಗ ತಾನೇ ಸಿನಿಮಾ ಸ್ಟಾರ್ಟ್ ಮಾಡಿದಾರೆ, ಅಷ್ಟು ಬೇಗ ಮದ್ವೆಗೆ ಹೋದ್ರ ನೀವು? ಓ, ಅಂದ್ರೆ ಇಲ್ಲೇ ಯಾರಾದ್ರೂ ಇದ್ರೆ ಪಟಾಯಿಸ್ಕೋಬಹುದು ಅಂತ. You have to Sam, sorry, ನಾನೇ ಇಲ್ವಾ? ಇರಿ ಇರಿ ಇರಿ, ಫಸ್ಟ್ ಅವ್ರು ಉತ್ತರ ಕೊಟ್ಬಿಡ್ಲಿ, ಉತ್ತರ ಕೊಟ್ಬಿಡ್ಲಿ. ಹೆಂಗಿರ್ಬೇಕು?
ಹೇಗಿರ್ಬೇಕಂದ್ರೆ ಒಳ್ಳೆ ಕಾಮಿಡಿ ಮಾಡಬೇಕು, ನಗಿಸಿದ್ರೆ ನಮಗೆ ನಮ್ಮ ಹಾರ್ಟ್ ಅವ್ರಿಗೆ.
ಅಂದ್ರೆ ನಿಮ್ಮನ್ನ ನಗಿಸ್ತಾ ಇದ್ರೆ ನಿಮ್ ಹಾರ್ಟ್ ಖುಷ್, ದಿಲ್ ಖುಷ್.
ಖುಷ್.
ಓಕೆ.
ನನ್ನ ಹೆಸರು ಖುಷಿ, ನಿಮ್ನ ಯಾವಾಗೂ ಖುಷಿ ಪಡಿಸ್ತಾ ಇರ್ತೀನಿ.
ನಂಗೆ ಇನ್ನೊಂದು ಕ್ವಶನ್ ಇದೆ. ನಿಮ್ ನೆಕ್ಸ್ಟ್ ಸಿನಿಮಾಗೆ ನನ್ನ ಹೀರೋಯಿನ್ ಆಗಿ ಹಾಕೊಳ್ತೀರಾ?
Definitely, definitely.
Thank you. What is the secret of your beauty?
The secret of my beauty ಇಲ್ಲೇ ಇದ್ದಾರೆ.
I have cold. Ask why. I have cold. Ask why.
Why?
Because you form a rain on me, so.
God, oh God, ಇಲ್ಲಿ ನನಗೆ ಹಾರ್ಟ್ ಫ್ರೀಸ್ ಆಗ್ತಾ ಇದೆ ಆಕ್ಚುಲಿ. ಬಟ್ ಇಷ್ಟೊಂದು ಹುಡುಗಿಯರು ನಿಮ್ಮನ್ನ ಪಟಾಯಿಸ್ತಾ ಇದ್ದಾರೆ. ಈ ಎಲ್ಲ ಹುಡುಗಿಯರಿಗೂ ಒಂದು ಮಾತು ಏನು ಹೇಳ್ತೀರಾ? ಕಮಾನ್, ರೊಮ್ಯಾಂಟಿಕ್ ಆಗಿ ಒಂದು ಬಿಡಿ ಸ್ಯಾಮ್, ನೋಡೋಣ.
I love you all.
Thank you, thank you so much, thank you.
May I hug you, sir, once?
Right, ಇವಾಗ ನೀನೇ ನಮ್ಮ ಕಿಸ್ you ಅಂತ ಹೇಳಲ್ಲ ತಾನೆ?
ಒಂದೇ ಒಂದು ಲೈನ್ ಸರ್. ಅಲ್ಲಿದೆ ಕಾಟು ನಮ್ ಸರ್ ತುಂಬಾ ಹಾಟು.
ವಾಹ್ ವಾಹ್.
Lovely girls, thank you so much ಎಲ್ರಿಗೂ. Thank you, thank you so so much. Bye. Okay, thank you girls. ಬಹಳ ಖುಷಿ ಆಯ್ತು. ಆಲ್ ಬ್ಯೂಟಿಫುಲ್ ಲೇಡೀಸ್ ಸ್ಟೇಜ್ ಮೇಲೆ ಬಂದ್ರು. ನಮ್ಮ ಎಷ್ಟು ಫ್ಲರ್ಟ್ ಮಾಡಿದ್ರ, ನಿಜ ಹೇಳಿದ್ರ ಅಂತ ಗೊತ್ತಿಲ್ಲ, ಬಟ್ ನಮ್ಮ ಹೀರೋಗಂತೂ ಬಹಳ ಖುಷಿ ಆಯ್ತು. ಆ್ಯಂಡ್ ಎಲ್ಲ ಹುಡುಗಿಯರು ಜೆನ್ಯೂನ್ ಆಗಿ ನಾನೊಬ್ರು ಹಗ್ಗಂದ್ರು ನೆಕ್ಸ್ಟ್ ಎಲ್ಲಿ ಕಿಸ್ ಅಂದ್ಬಿಡ್ತಾರೋ ಅಂತ ಭಯ ಆಗೋಗಿತ್ತು ನನಗೆ. ಹಾ, ಇರ್ಲಿ ಬಿಡಿ. Anyway, it was nice. And ಈಗ ಇವರಿದ್ದಾರೆ ಅಂತಂದ್ಮೇಲೆ ನಮ್ಮ ಸ್ಟೈಲ್ ಐಕಾನ್ ಎಲ್ಲ ಸ್ಟೇಜ್ ಮೇಲೆ ಇದ್ದಾರೆ, ನಮ್ಮ ಸಖತ್ ಹ್ಯಾಂಡ್ಸಮ್ ಹೀರೋ ಕೂಡ ಸ್ಟೇಜ್ ಮೇಲೆ ಬಂದಾಯ್ತು. ಈಗ ನಮ್ಮ beautiful heroine on stage, let's welcome Sanya Iyer, most promising heroine ಈಗ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ. ಸೊ ಸ್ಮಾಲ್ ಸ್ಕ್ರೀನ್ ಅಲ್ಲಿ ನಿಮ್ಮೆಲ್ಲರನ್ನ ರಂಜಿಸಿದ್ದಾರೆ, ಈಗ ಬಿಗ್ ಸ್ಕ್ರೀನ್ ಅಲ್ಲಿ ನಿಮ್ಮೆಲ್ಲರನ್ನ ರಂಜಿಸೋದಕ್ಕೆ. ಅಂಡ್ ಮಸ್ಟ್ ಸೇ, ಇವರಿಬ್ಬರ ಒಂದು ಡೆಡಿಕೇಶನ್ ಇದೆಯಲ್ಲ ಸಿನಿಮಾ ರಂಗಕ್ಕೆ, ಏನೋ ಸಿನಿಮಾ ಸಿಕ್ತು ಅಂತ ಬರೋದಲ್ಲದೆ ಅವರ ಒಂದು ಪ್ರಿಪ್ರೇಷನ್ಸು, ಡೆಡಿಕೇಶನ್ಸು ಮೈಂಡ್ ಬ್ಲೋಯಿಂಗ್. ಸೊ ಹೀಗಾಗಿ ಓವರ್ ಟು Sanya.
ಇಷ್ಟೊತ್ತೇನೋ ಹೆಣ್ಮಕ್ಳು ಬಂದ್ರು, ಆದ್ರೆ ನಮ್ಮ ಹುಡುಗರು ಕಾಯ್ತಾ ಇದ್ದಾರೆ. ಓಕೆ ಬಾಯ್ಸ್, ಇವಾಗ ಏನಪ್ಪ ನಮ್ಮ Sanya ಅವ್ರ ಜೊತೆಗೆ ಡಾನ್ಸ್ ಮಾಡಕ್ಕೆ, ಕಾಮ್ ಡಾನ್ಸ್ ಮಾಡೋಣ. ಅಲ್ಲೇ ಇಲ್ಲಿ ಕಾಯ್ತಾ ಇದ್ದೆ ಅಲ್ವೇನೋ ನೀನು? Okay boys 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 boys, ಯಾರು ಬರ್ತೀರಾ ಸ್ಟೇಜ್ ಮೇಲೆ? ಓ ಲವ್ಲಿ, ಸಾಕು ಸಾಕು ಸಾಕು. ಅಲ್ಲ, ಓಕೆ Sanya, ಪಾಪ ಹುಡುಗರು ಬೆಳಗ್ಗೆಯಿಂದ ನಿಮ್ ಜೊತೆ ಡಾನ್ಸ್ ಮಾಡ್ಬೇಕು ಅಂತ ಕಾಯ್ತಾ ಇದ್ರು. ಸೊ ಒಂದ್ ಸ್ಟೆಪ್ ಅವ್ರಿಗೋಸ್ಕರ ಹಾಕ್ಬಿಟ್ರೆ ಚಿನ್ನಿ ಮಾಡೋಣ.
ಅಲ್ಲ, ಹಲೋ, ಮೊದಲನೇದಾಗಿ BMS hi, ನಮಸ್ಕಾರ, ಹೇಗಿದ್ದೀರಾ? ಪ್ರತಿಯೊಬ್ಬರಿಗೂ ಕನ್ನಡ ಬರುತ್ತೆ ಅಲ್ವಾ? ಅದು ನಮ್ ಜೋಶು. ಕನ್ನಡದಲ್ಲ, I mean ಕನ್ನಡದಲ್ಲೇ ಮಾತಾಡೋದು ಸುಲಭ. ಅದು ನಮ್ಮ ರಕ್ತ ಕನ್ನಡ, ನಮ್ಮ ಜೀವ ಕನ್ನಡ, ನಮ್ಮ ನಾಡು ಕನ್ನಡ, ನಮ್ಮ ಭಾಷೆ ಕನ್ನಡ. ಸೊ ಆ್ಯಂಡ್ ನನಗೋಸ್ಕರ ಇಷ್ಟೊಂದು ಜನ ಹುಡುಗರು, thank you so much. ಬಂದ ತಕ್ಷಣ ಸ್ಪೆಷಲ್ ಆಗಿ ಫೀಲ್ ಮಾಡಿಸ್ತಾ ಇದ್ದೀರಾ.
ಆಕ್ಚುಲಿ ಹುಡುಗರೆಲ್ಲ ಇನ್ನೂ ಅಲ್ಲಿ ಕಾಯ್ತಾ ಇದ್ದಾರೆ, ಬಟ್ ಸಾಕು ಸ್ಟೇಜ್ ಮೇಲೆ ಅಂತ. Sanya, okay, are you ready Sanya?
More
Music ready?